ದಾವಣಗೆರೆ ಜಿಲ್ಲಾ ಬ್ಯಾಡ್ಮಿಂಟನ್ ಸಂಸ್ಥೆಯು ಕರ್ನಾಟಕ ಬ್ಯಾಡ್ಮಿಂಟನ್ ಸಂಸ್ಥೆಯ ಸಹಯೋಗದೊಂದಿಗೆ ನಗರದ ನೇತಾಜಿ ಸುಭಾಷ್‌ಶ್ಚಂದ್ರಬೋಸ್ ಒಳಾಂಗಣ ಕ್ರೀಡಾಂಗಣದಲ್ಲಿ ಮೇ ಹತ್ತೊಂಬತ್ತರಿಂದ ಮೇ ಇಪ್ಪತ್ತೈದರವರೆಗೆ Yonex Sunrise Karnataka State Ranking Badminton Tournament ಎರಡ್ ಸಾವಿರದ ಇಪ್ಪತ್ನಾಲ್ಕು ಹದಿನೈದು ವರ್ಷ ಹದಿನೈದು ವರ್ಷದಿಂದ ಹದಿನೇಳು ವರ್ಷದ ವಿಭಾಗದಲ್ಲಿ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿದೆ ಎಂದು ಅಸೋಸಿಯೇಷನ್ ಅಧ್ಯಕ್ಷ ಎಸ್ ಎನ್ ಬಸವರಾಜ್ ತಿಳಿಸಿದರು. ದಾವಣಗೆರೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ ಹತ್ತೊಂಬತ್ತರಂದು ಜಿಲ್ಲಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಉದ್ಘಾಟಿಸಲಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಕ್ರೀಡಾ ಧ್ವಜಾರೋಹಣ ನೆರವೇರಿಸುವರು. ಉಪ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಮಹಾನಗರ ಪಾಲಿಕೆ ಆಯುಕ್ತರು ಪಂದ್ಯಗಳಿಗೆ ಚಾಲನೆ ನೀಡಿದ್ದಾರೆ ಎಂದರು. ಪಂದ್ಯಾವಳಿಯಲ್ಲಿ ಸಾವಿರದ ಐವತ್ತಕ್ಕೂ ಹೆಚ್ಚು ಕ್ರೀಡಾಪಟುಗಳು ಭಾಗವಹಿಸುತ್ತಿದ್ದು, ಕೆಲ ಪಂದ್ಯಾವಳಿಗಳಿಗೆ ಆಫೀಸರ್ಸ್ ಕ್ಲಬ್ ಅನ್ನು ನೀಡುವಂತೆ ಜಿಲ್ಲಾಧಿಕಾರಿಗಳ ಬಳಿ ಚರ್ಚಿಸಲಾಗುವುದು. ಪಂದ್ಯಾವಳಿಗೆ ಆಗಮಿಸುವ ಎಲ್ಲಾ ಸ್ಪರ್ಧಿಗಳಿಗೂ ಬೆಳಗಿನ ಉಪಹಾರ, ಮಧ್ಯಾಹ್ನ ಹಾಗೂ ರಾತ್ರಿ ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಪಂದ್ಯಗಳು ಬೆಳಗ್ಗೆ ಏಳರಿಂದ ಪ್ರಾರಂಭವಾಗಿ ದಿನದ ಅಂತ್ಯವರೆಗೆ ನಡೆಯಲಿದೆ. ಮೇ ಇಪ್ಪತ್ನಾಲ್ಕರಂದು ನಿರ್ಣಾಯಕ ಪಂದ್ಯಗಳು ಇರುತ್ತವೆ. ಎರಡು ಗ್ರೂಪ್ಗಳಿಂದ ಪ್ರಥಮ ಮತ್ತು ದ್ವಿತೀಯ ಸೆಮಿಫೈನಲ್ ಫೈನಲ್ಸ್ನಲ್ಲಿ ಸೇರಿ ಒಟ್ಟು ಅರವತ್ನಾಲ್ಕು ಜನ ವಿಜೇತರಿಗೆ ನಗದು ಮತ್ತು ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು.
ಸರಿಸುಮಾರು ಸಾವಿರದ ಐವತ್ತು ಆಟಗಾರರು ಭಾಗವಹಿಸಲಿದ್ದಾರೆ.
ಡೈರೆಕ್ಟರ್ ಆದಂಥ ಸುರೇಶ್ ಹಾಜರಿದ್ದೀರಿ. ಕರ್ನಾಟಕ ರಾಜ್ಯ ಬ್ಯಾಡ್ಮಿಂಟನ್ ಸಂಸ್ಥೆ ಸಹಯೋಗದೊಂದಿಗೆ ಕ್ರೀಡಾಕೂಟ ಹಮ್ಮಿಕೊಂಡಿದ್ದು, ಇದರ ಹೆಚ್ಚಿನ ಮಾಹಿತಿಯನ್ನು ಅಧ್ಯಕ್ಷರು ವಿವರಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಜಿಲ್ಲಾ ದಾವಣಗೆರೆ ಜಿಲ್ಲಾ ವರದಿಗಾರರು, ಸುದ್ದಿ ಮಾಧ್ಯಮದ ಒಕ್ಕೂಟದವರಿಗೆ, ನಾವು ದಾವಣಗೆರೆಯಲ್ಲಿ ಸುಮಾರು ವರ್ಷದಿಂದನೂ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅವರು ದಾವಣಗೆರೆ ನಾವು ಟೂರ್ನಿಮೆಂಟ್ಗಳು state ranking, state championship, all India ranking tournaments ಸಹ ನಾವಿಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಭಾಳ ಸುಮಾರು ವರ್ಷದಿಂದನೂ ನಾವು ಈ ನೇತಾಜಿ ಸುಭಾಷ್‌ಶ್ಚಂದ್ರಬೋಸ್ ಕ್ರೀಡಾಂಗಣ ಆದಾಯದಿಂದ ಮಾಡ್ತಾ ಬಂದಿದ್ದೀವಿ. ಅದೇ ರೀತಿಯಲ್ಲಿ ದಿನಾಂಕ ಹತ್ತೊಂಬತ್ತು ಹತ್ತೊಂಬತ್ತರಿಂದ ದಿನಾಂಕ ಇಪ್ಪತ್ತೈದರವರೆಗೆ ಏಳು ದಿನ ಸರಿಸುಮಾರು ಸಾವಿರದ ಐವತ್ತು ಆಟಗಾರರು ಭಾಗವಹಿಸಲಿದ್ದಾರೆ. ಇದು ಇದರಲ್ಲಿ age of under fifteen and under seventeen boys and girls ಮತ್ತು ಡಬಲ್ಸ್ ಆ್ಯಂಡ್ ಮಿಕ್ಸ್ ಡಬಲ್ಸ್ ಈ ಇವೆಂಟ್ಸನ್ನು ನಾವು ದಾವಣಗೆರೆಯಲ್ಲಿ Yonex Sunrise Karnataka State Ranking Badminton Tournament ಅಂತ ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡ್ತಾಯಿದ್ದೀವಿ. ಈ ಭಾನುವಾರ ದಿನದಂದು.